ಓಂ ಭಾಸ್ಕರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಉತ್ತರ ಫಾಲ್ಗುಣಿ ನಕ್ಷತ್ರದ ಬಗ್ಗೆ ಮಾತಾಡೋಣ. ಉತ್ತರ ಫಾಲ್ಗುಣಿ ನಕ್ಷತ್ರ ಸಿಂಹರಾಶಿನಲ್ಲೂ ಬರುತ್ತೆ ಒಂದು ಪಾದ, ಇನ್ನು ಮೂರು ಪಾದ ಕನ್ಯಾ ರಾಶಿನಲ್ಲಿ ಬರ್ತಕ್ಕಂಥದ್ದು. ಈ ಉತ್ತರ ಫಾಲ್ಗುಣಿ ನಕ್ಷತ್ರದವರಿಗೆ ಬುಧಗ್ರಹ ನೆಗೆಟಿವ್ ಅಂತ ಕರಿತೀವಿ. ಬುಧಗ್ರಹದ ಒಂದು ಸಮಸ್ಯೆಗಳು ಜೀವನದಲ್ಲಿ ಬರುತ್ತೆ, ಅದನ್ನು ಆಮೇಲೆ ಮಾತಾಡೋಣ. ಸೊ ಈ ಉತ್ತರ ಫಾಲ್ಗುಣಿ ನಕ್ಷತ್ರವನ್ನು ಆಕಾಶದಲ್ಲಿ ನೋಡಿದಾಗ ಇದರ ಆಕಾರ ಬಂದ್ಬಿಟ್ಟು ಮಂಚದ ಕಾಲುಗಳು ಅಂತ ಕರಿತೀವಿ. ಅಂದರೆ ಪೂರ್ತಿ ಮಂಚ, ಕಂಪ್ಲೀಟ್ ಮಂಚ ಹೇಗೆ ನಾವು ನೋಡಿದಾಗ ನಾಲ್ಕು ಕಾಲುಗಳು ಕಾಣ್ತವೋ ಆ ರೀತಿ ಆಕಾಶದಲ್ಲಿ ಗೋಚಾರ ಆಗುತ್ತೆ. ಈ ಉತ್ತರ ಫಾಲ್ಗುಣಿ ನಕ್ಷತ್ರಕ್ಕೆ ಅಧಿಪತಿ ಬಂದ್ಬಿಟ್ಟು ಸೂರ್ಯ, ಸೂರ್ಯಗ್ರಹ ಅಂತ ಕರಿತೀವಿ. ಈ ನಕ್ಷತ್ರವನ್ನು ಹೆಣ್ಣು ನಕ್ಷತ್ರ ಅಂತ ಕರೀತಾರೆ. ಹಾಗೆ ಗಣದಲ್ಲಿ ಮನುಷ್ಯಗಣ ಬರ್ತಕ್ಕಂಥದ್ದು, ಗುಣದಲ್ಲಿ ಒಂದು ತಾಮಸಿಕ, ಒಂದು ರಾಜಸಿಕ, ಒಂದು ಸಾತ್ವಿಕ, ಮೂರು ಒಂದೇ ಲೆವೆಲಲ್ಲಿರ್ತಕ್ಕಂಥದ್ದು ಇವು ಈ ನಕ್ಷತ್ರದವರಿಗೆ ಈ ಗುಣಗಳು. ನಕ್ಷತ್ರಕ್ಕೆ ದೇವತೆ ಬಂದ್ಬಿಟ್ಟು ಆರ್ಯಮ ಅಂತ ಕರಿತೀವಿ. ಅಂದರೆ 360 ಕೋಟಿ ದೇವತೆಗಳು ಅಂತ ಕರಿತೀವಿ. ಅದರಲ್ಲಿ ಈ ಒಂದು ನಕ್ಷತ್ರಕ್ಕೆ ಬರ್ತಕ್ಕಂಥ ದೇವತೆ ಆರ್ಯಮ. ಈ ನಕ್ಷತ್ರ ಸಿಂಹರಾಶಿನಲ್ಲಿ 26 ಡಿಗ್ರಿ 40 ನಿಮಿಷದಿಂದ ಕನ್ಯಾ ರಾಶಿಯ 10 ಡಿಗ್ರಿವರೆಗೂ ಕೂಡ ಈ ಉತ್ತರ ಫಾಲ್ಗುಣಿ ನಕ್ಷತ್ರ ಬರ್ತಕ್ಕಂಥದ್ದು. ಈ ನಕ್ಷತ್ರದ ಒಂದು ಪ್ರಾಣಿ ಬಂದ್ಬಿಟ್ಟು ಗೂಳಿ ಅಂತ ಕರಿತೀವಿ. ಗೂಳಿ ಅಂದರೆ ನುಗ್ಗೋದು, ಯಾವುದೇ ಸಿಚುವೇಶನ್ ಇರಲಿ, ಯಾವುದೇ ಕೆಲಸ ಆಗಿರಲಿ, ಆ ಗೂಳಿಯ ತತ್ವ ಎಡನಾಗುತ್ತೆ. ಹಾಗೆ ಎತ್ತುಗಳು ಅಂತ ಕರಿತೀವಿ. ಬರೀ ಎತ್ತುಗಳಲ್ಲ, ಜೋಡಿ ಎತ್ತುಗಳು. ಈ ಜೋಡಿ ಎತ್ತುಗಳು ಏನಕ್ಕೆ ಬರುತ್ತೆ ಅಂತ ಮುಂದೆ ಹೇಳೋಣ. ಈ ಉತ್ತರ ಫಾಲ್ಗುಣಿ ನಕ್ಷತ್ರದವರು ವಿಚಾರವಾದಿಗಳು ಅಂತ ಕರೀತಾರೆ ಶಾಸ್ತ್ರದಲ್ಲಿ. ತುಂಬ ವಿಚಾರವಂತರು, ತುಂಬ ಜ್ಞಾನ ಸಂಪಾದನೆ ಮಾಡ್ತಾರೆ, ತುಂಬ ಒಳ್ಳೊಳ್ಳೆ ಜ್ಞಾನವನ್ನು ಪಡ್ಕೋತಾರೆ, ಬುದ್ಧಿ ಚೆನ್ನಾಗಿ ಓಡಿಸ್ತಕ್ಕಂಥದ್ದು ಕಂಡುಬರುತ್ತೆ. ಹಾಗೆ ಸೌಮ್ಯವಂತರು, ತುಂಬ ವಿನಯದಿಂದ ಮಾತಾಡ್ತಕ್ಕಂಥದ್ದು, ಪ್ರೀತಿಯಿಂದ ಮಾತಾಡ್ತಕ್ಕಂಥದ್ದು, ಮರ್ಯಾದೆ ಕೊಟ್ಟು ಮಾತಾಡ್ತಕ್ಕಂಥದ್ದು ಈ ನಕ್ಷತ್ರದವರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಈ ನಕ್ಷತ್ರದವರನ್ನು ಸ್ನೇಹಜೀವಿಗಳು ಅಂತ ಕರೀತಾರೆ. ತುಂಬ ಒಳ್ಳೊಳ್ಳೆಯ ಬಹಳಷ್ಟು ಅನೇಕ ಸ್ನೇಹಿತರನ್ನು ಮಾಡ್ಕೋತಾರೆ, ಸ್ನೇಹ ಜೀವಿಗಳಾಗಿರ್ತಾರೆ, ಕೊನೆವರೆಗೂ ಇರ್ತಾರೆ. ತುಂಬಾ ಪ್ರೀತಿಯಿಂದ ಬಾಂಧವ್ಯದಿಂದ ಕಾಣ್ತಕ್ಕಂಥದ್ದು ಈ ನಕ್ಷತ್ರದವರು. ಇವರು ಜೀವನದಲ್ಲಿ ಒಂಟಿಯಾಗಿ ಕೆಲಸ ಮಾಡುವುದಿಲ್ಲ, ಜೋಡಿಯಾಗಿ ಕೆಲಸ ಮಾಡ್ತಾರೆ. ಜೀವನದಲ್ಲಿ ಒಂಟಿಯಾಗಿ ಕೆಲಸ ಮಾಡೋಕ್ಕೋದ್ರೆ ಈ ನಕ್ಷತ್ರದವರು ಒಂಥರ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥದ್ದು, ಅಬ್ಸ್ಟೈಕಲ್ಸ್ ಜಾಸ್ತಿ ಆಗ್ತಕ್ಕಂಥದ್ದು, ಇವರ ಕಾನ್ಫಿಡೆನ್ಸ್ ಕುಗ್ತಕ್ಕಂಥದ್ದು ಈ ನಕ್ಷತ್ರದವರಲ್ಲಿ ಕಂಡು ಬರುತ್ತೆ. ಅದಕ್ಕೆ ಎತ್ತುಗಳನ್ನ ಕೊಟ್ಟಿದ್ದಾರೆ ಪ್ರಾಣಿ ಎತ್ತುಗಳು, ಜೋಡೆತ್ತುಗಳು.
ಜೋಡೆತ್ತುಗಳು ಯಾವಾಗ ಜೊತೆಗಿರುತ್ತೆ ಕೆಲಸ ಪಟ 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 ಅಂತ ಆಗುತ್ತೆ. ಒಂಟಿಯಾಗಿದ್ದರೆ ಕೆಲಸ ಆಗಲ್ಲ. ಹಾಗೆಯೇ ಇಲ್ಲಿ ಯಾರ ಜೊತೆನಾರ ಸೇರ್ತಕ್ಕಂಥದ್ದು, ಅದು ಬಿಸ್ನೆಸ್ಸಲ್ಲೇ ಆಗಿರ್ಬೋದು, ಕೆಲಸದ ಜಾಗದಲ್ಲೇ ಆಗಿರ್ಬೋದು, ಎಜುಕೇಷನ್ನೇ ಆಗಿರ್ಬೋದು, ಕಂಬೈನ್ಡ್ ಸ್ಟಡಿ ಅಂತ ಹೇಳ್ತೀವಿ. ತುಂಬ ಎಲ್ಲ ಗ್ರೂಪ್ ಸಿಸ್ಟಮಲ್ಲಿ ಇರ್ತಕ್ಕಂಥದ್ದು ಈ ಉತ್ತರ ಫಾಲ್ಗುಣಿ ನಕ್ಷತ್ರದವರು ಯಾರ್ಯಾರ ಜೊತೆಗಿರಬೇಕು, ಫ್ರೆಂಡ್ಸ್ ಆದರೂ ಇರಬೇಕು, ರಿಲೇಟಿವ್ಸ್ ಆದರೂ ಇರಬೇಕು. ಒಬ್ಬ ಮನುಷ್ಯ ಜೊತೆಗಿದ್ದರೆ ಇವರ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗುತ್ತೆ, ತುಂಬಾ ಜಾಸ್ತಿ ಆಗ್ತಕ್ಕಂಥದ್ದು. ಹಾಗೆ ಯಶಸ್ಸು ತುಂಬ ಜಾಸ್ತಿ ಆಗ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಏನಾದರೂ ಸಾಧನೆ ಮಾಡಬೇಕು ಅಂದರೆ ಇವ್ರ ಜೊತೆಯಲ್ಲಿ ಒಬ್ಬರಿರಬೇಕು, ಸಾಧನೆ ಆಗೋಗುತ್ತೆ. ಯಾರೂ ಇಲ್ಲ ಅಂದರೆ ಆ ಸಾಧನೆ ಹಿಂದೆ ಮುಂದೆ ಆಗ್ತಕ್ಕಂಥದ್ದು ಅಥವಾ ಮುಂದೆ ನುಗ್ಗಿ ಹೋಗದೇ ಇರ್ತಕ್ಕಂಥದ್ದು ಕಂಡು ಬರುತ್ತೆ. ಆದರೆ ಜೋಡೆತ್ತು ಜೋಡಿಯಾಗಿ ಹೋದರೆ ಆ ಕೆಲಸ ಸಾಗ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಇವರಿಗೆ ಒಬ್ಬ ಹೆಲ್ಪಿಂಗು ಇರಲೇಬೇಕು ಜೀವನದಲ್ಲಿ. ಇವ್ರ ಮನಸ್ಸು ಹಂಗೆ ಇರುತ್ತೆ, ಯಾರಾದರೂ ಹೆಲ್ಪ್ ಇದ್ದರೆ ನಾನು ಇದನ್ನು ಮಾಡ್ತೀನಿ, ನನ್ನ ಜೊತೆ ಯಾರಾದರೂ ಬಲ ಇದ್ದರೆ ನಾನು ಮಾಡಿಬಿಡ್ತೀನಿ ಹೇಳ್ತಾರಲ್ಲ, ಈ ವ್ಯಕ್ತಿ ರಾಜಕೀಯದಲ್ಲಿದ್ದಾರೆ, ನನ್ನ ಜೊತೆ ಇದ್ದರೆ ನಾನು ಏನು ಬೇಕಾದ್ರೂ ಮಾಡ್ಬೋದಪ್ಪ, ಅಥವಾ ಈ ವ್ಯಕ್ತಿ ಈ ಹುದ್ದೆಲ್ಲಿದ್ದಾರೆ ನನಗೆ ಹೆಲ್ಪ್ ಆಗ್ಬೋದಪ್ಪ, ಈ ರೀತಿ ಅದನ್ನು ಕನೆಕ್ಟ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಕ್ಕಂಥದ್ದು, ಅದರಲ್ಲಿ ಯಶಸ್ಸು ಕಾಣ್ತಕ್ಕಂಥದ್ದು ಕಂಡುಬರುತ್ತೆ. ಇವರು ಇನ್ನೊಬ್ಬರ ಜೊತೆ ಸೇರಿದಾಗ, ಜೋಡಿ ಎತ್ತಾದಾಗ ಒಳ್ಳೊಳ್ಳೆ ಭಾವನೆಗಳು ಇವ್ರ ಮನಸ್ಸಲ್ಲಿ ಬರುತ್ತೆ, ಸಾತ್ವಿಕ ಭಾವನೆಗಳು ಹೆಚ್ಚಾಗಿ ಬರುತ್ತೆ. ಒಂಟಿಯಾಗಿದ್ದಷ್ಟು ಕುಗ್ತಾರೆ, ಒಂಥರ ನೆಗೆಟಿವ್ ಥಿಂಕಿಂಗ್ ಜಾಸ್ತಿ ಆಗುತ್ತೆ, ಒದ್ದಾಟ ಜಾಸ್ತಿ ಆಗ್ತಕ್ಕಂಥದ್ದು ಕಂಡುಬರುತ್ತೆ. ಜೊತೇಲಿ ಸೇರಿದರೆ ಅದೃಷ್ಟ ಅಂತ ಹೇಳ್ಬೋದು. ಇವರಿಗೆ ಸ್ವಲ್ಪ ಬುಧಗ್ರಹ ನೆಗೆಟಿವ್ ಅಂತ ಕರಿತೀವಿ. ಬುಧಗ್ರಹ ಫ್ರೆಂಡ್ಸಿಂದ ಜೀವನದಲ್ಲಿ ಕೆಟ್ಟದಾಗ್ತಕ್ಕಂಥದ್ದು ಅಥವಾ ಫ್ರೆಂಡ್ಸ್ ಜೊತೆ ಶತ್ರುಗಳು ಜಾಸ್ತಿ ಆಗ್ತಕ್ಕಂಥದ್ದು, ಏನೋ ಒಂದು ವಿಚಾರದಲ್ಲಿ, ಅದು ದುಡ್ಡಿನ ವಿಚಾರನೇ ಆಗ್ಬೋದು. 50 ಸಲ ಥಿಂಕ್ ಮಾಡಬೇಕು ನಿಮ್ಮ ಫ್ರೆಂಡ್ಸಿಗೆ ದುಡ್ಡು ಕೊಡಬೇಕು ಅಂದರೆ, ಅವ್ರು ವಾಪಸ್ ಕೊಡ್ತಾರೆ ಅನ್ನೋ ಒಂದು ಮನಸ್ಥಿತಿ ಇದ್ದರೆ ಮಾತ್ರ ಕೊಡಬೇಕು, ಇಲ್ಲಾಂದರೆ ಮೋಸ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ ನಿಮ್ಮ ಫ್ರೆಂಡ್ಸ್ಗಳು. ಒಟ್ಟು ಏಕೆಂದರೆ ಬುಧ ಫ್ರೆಂಡ್ಸಿಗೆ ಕಾರಕ, ನೆಗೆಟಿವ್ ಮತ್ತು ರಿಲೇಟಿವ್ಸಿಗೆ ಕಾರಕ ಅಂತ ಹೇಳ್ತೀವಿ. ಅಲ್ಲೂ ಕೂಡ ನಿಮಗೆ ನೆಗೆಟಿವ್ ಆಗ್ತಕ್ಕಂಥದ್ದು, ಸ್ವಲ್ಪ ನಿಮ್ಮನ್ನು ಕೇರ್ಲೆಸ್ ಮಾಡ್ತಕ್ಕಂಥದ್ದು ಹೆಚ್ಚಾಗಿ ಕಂಡು ಬರುತ್ತೆ 20%. ನಿಮ್ಮ ದಶಾಭುಕ್ತಿನಲ್ಲಿ 2, 5, 11 ಕಾಂಬಿನೇಷನ್ ಅಂತ ಹೇಳ್ತೀವಿ. ಅದೇನಾರು ಇತ್ತು ಅಂದರೆ ಇದ್ರ ಪ್ರಭಾವ ಕಡಿಮೆ. ಆ ದಶಾಭುಕ್ತಿ ಏನಾರು ಸ್ಟ್ರೆಂತ್ ಇತ್ತು ಅಂದರೆ ಡೆಫಿನೆಟ್ಲಿ ಇದೇನು ಸಮಸ್ಯೆ ಮಾಡೋಕ್ಕೆ ಹೋಗಲ್ಲ. ಸಣ್ಣ ಪುಟ್ಟ ಸಮಸ್ಯೆ ಬಂದು ಹೋಗ್ಬೋದು. ದಶಾಭುಕ್ತಿನೂ ಕೆಟ್ಟಿದೆ, ಈ ನಕ್ಷತ್ರ ಫಲನೂ ಕೆಟ್ಟಿದೆ ಅಂದಾಗ ಪೆಟ್ಟು ಬೀಳ್ತಕ್ಕಂಥ ಸಾಧ್ಯತೆ ಬಹುತೇಕ ಖಚಿತವಾಗಿರುತ್ತೆ. ಈ ನಕ್ಷತ್ರದವರು ತುಂಬ ವಿನಯದಿಂದ ಮಾತಾಡ್ತಕ್ಕಂಥದ್ದು ಜೀವನದಲ್ಲಿ ಕಂಡುಬರುತ್ತೆ. ಹಾಗೆ ಯಾರನ್ನೂ ನೋಯಿಸಲ್ಲ, ಇನ್ನೊಬ್ರಿಗೆ ನೋವಾಗುತ್ತೆ, ಬೇಜಾರಾಗುತ್ತೆ ಅಂತ ಏನೇ ಆದರೂ ಕೂಡ ಅದನ್ನು ಸಾತ್ವಿಕವಾಗಿ ಡಿಕ್ಲೇರ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಹಾಗೆ ನ್ಯಾಯಯುತವಾಗಿರ್ತಕ್ಕಂಥದ್ದು, ನ್ಯಾಯವಾಗಿ ಮಾತಾಡ್ತಕ್ಕಂಥದ್ದು ಈ ನಕ್ಷತ್ರದವರಲ್ಲಿ ಕಂಡುಬರುತ್ತೆ. ಈ ನಕ್ಷತ್ರದವರ ಒಳ್ಳೆಯ ಗುಣ ಏನು ಅಂದರೆ, ತಪ್ಪಿದರೆ ಒಪ್ಕೋತಾರೆ ಜೀವನದಲ್ಲಿ. ಹೌದು, ನಾನು ತಪ್ಪು ಮಾಡಿದೆ, ಇದು ನನ್ನಿಂದ ಆಗೋಯ್ತು, ಒಪ್ಕೋತಾರೆ. ಎಲ್ಲರೂ ಒಪ್ಕೊಳ್ಳಲ್ಲ ಜೀವನದಲ್ಲಿ. ತಪ್ಪು ಮಾಡಿದವರು ಕಳ್ಳ ಕಳ್ಳ ಅಂತ ಒಪ್ಕೊಳ್ಳಲ್ಲ. ಅಂಥ ಒಂದು ಕಲಿಯುಗದಲ್ಲಿ ಈ ನಕ್ಷತ್ರದವರು ನಾನು ತಪ್ಪಿದರೆ ಹೌದು ನನ್ನ ಕಡೆಯಿಂದ ತಪ್ಪಾಗಿದೆ ಕ್ಷಮಿಸಿ ಅಂತ ಸಾರಿ ಕೇಳ್ತಾರೆ ಅಥವಾ ಒಪ್ಕೋತಾರೆ. ಇದು ಖುಷಿ ಕೊಡುತ್ತೆ ಇನ್ನೊಬ್ಬರಿಗೆ. ಯಾವುದೇ ವ್ಯಕ್ತಿ ತಪ್ಪನ್ನು ಒಪ್ಕೊಂಡಾಗ ಖುಷಿ, ಯಾರಿಗೂ ಗೊತ್ತಿಲ್ಲ ಇದು.
ಯಾವಾಗ ತಪ್ಪನ್ನ ಒಪ್ಕೊಳ್ಳಲ್ಲ ಮನುಷ್ಯನ ಮೇಲೆ ದ್ವೇಷ ಜಾಸ್ತಿ ಆಗುತ್ತೆ. ಇವ್ರು ಹಂಗೇನೆ, ತಪ್ಪಿದ್ರೆ ಒಪ್ಕೊಂಡ್ಬಿಡ್ತಾರೆ, ಇಷ್ಟ ಆಗ್ತಾರೆ ಇನ್ನೊಬ್ಬರಿಗೆ. ಆ ರೀತಿ ಒಂದು ಗುಣ ಈ ನಕ್ಷತ್ರದವರಲ್ಲಿ ಬರುತ್ತೆ. ಇವರು ಜೀವನದಲ್ಲಿ ಬಹಳಷ್ಟು ಆಲೋಚನೆ ಮಾಡಿ ಯಾವುದಾದ್ರೂ ಕೆಲಸ ಮಾಡ್ತಾರೆ. ಸುಮ್ಮನೆ ದುಡುಕ್ಬಿಡಲ್ಲ. ಇದರಿಂದ ನನಗೆ ಏನಾರು ಅಪಾಯ ಇದೆಯಾ, ಸಮಸ್ಯೆ ಆಗುತ್ತಾ, ಇದರಿಂದ ಇನ್ನೊಬ್ರಿಗೆ ಒಳ್ಳೇದಾಗುತ್ತಾ ಕೆಟ್ಟದ್ದಾಗುತ್ತಾ ಆಲೋಚನೆ ಮಾಡ್ತಾರೆ ಒಂದು ವಿಚಾರದ ಬಗ್ಗೆ. ಹಾಗೆ ಇನ್ನೊಬ್ಬರಿಗೆ ಗೈಡ್ ಕೊಡಬೇಕಾದ್ರೂ ಕೂಡ ಸಿಕ್ಕಾಪಟ್ಟೆ ಯೋಚನೆ ಮಾಡ್ತಾರೆ. ಈ ವ್ಯಕ್ತಿಗೆ ನಾನು ಈ ವಿಚಾರ ಹೇಳಬೇಕು ಅಂದರೆ ಇದರಿಂದ ಒಳ್ಳೇದಾಗುತ್ತಾ ವ್ಯಕ್ತಿಗೆ, ಕೆಟ್ಟದ್ದಾಗುತ್ತಾ ಅಂತ ಥಿಂಕ್ ಮಾಡ್ತಾರೆ. ಆಮೇಲೆ ಆ ವ್ಯಕ್ತಿಗೆ ಮಾರ್ಗದರ್ಶನ ಕೊಟ್ಟು ಒಳ್ಳೇದು ಮಾಡ್ತಕ್ಕಂಥದ್ದು ಈ ನಕ್ಷತ್ರದವರಲ್ಲಿ ಕಂಡುಬರುತ್ತೆ. ಇದು ಕನ್ಯಾ ರಾಶಿನಲ್ಲಿ ಹೆಚ್ಚಾಗಿ ಬರೋದ್ರಿಂದ ಮೂರು ಪಾದ, ಕನ್ಯಾ ರಾಶಿ ಅಧಿಪತಿ ಬುಧ ಆಗಿರೋದ್ರಿಂದ ಬುಧ ಕ್ಯಾಲ್ಕುಲೇಷನ್ ಮೈಂಡ್ ಕೊಡ್ತಕ್ಕಂಥದ್ದು. ನಿಮ್ಮ ಮೈಂಡ್ ಸೆಟ್ಟು ಕ್ಯಾಲ್ಕುಲೇಷನಲ್ಲಿ ಬಹಳ ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು. ಫಿನಾನ್ಸ್ ಡಿಪಾರ್ಟ್ಮೆಂಟ್ ವರ್ಕ್ ಮಾಡ್ತಕ್ಕಂಥದ್ದು, ಬ್ಯಾಂಕಿಂಗ್ ಕೆಲಸದಲ್ಲಿರ್ತಕ್ಕಂಥದ್ದು, ಬಿಸ್ನೆಸ್ ಡಿಪಾರ್ಟ್ಮೆಂಟಲ್ಲಿರ್ತಕ್ಕಂಥದ್ದು, ಒಟ್ಟು ಕ್ಯಾಲ್ಕುಲೇಷನ್ ಲೆಕ್ಕಾಚಾರ ವಿಚಾರ ಅಂತ ಕರಿತೀವಿ, ಕಂಪ್ಯೂಟ್ರು ಅಂತ ಕರಿತೀವಿ, ಅದರಲ್ಲಿ ಹೆಚ್ಚಾಗಿರ್ತಕ್ಕಂಥದ್ದು ಕಂಡುಬರುತ್ತೆ. ಜೀವನದಲ್ಲಿ ಬ್ಯಾಡ್ ಡಿಸೈಡ್ ಆಗಿಬಿಡುತ್ತೆ. ಒಂದ್ಸಲ ಏನೋ ಒಂದು ನಿರ್ಧಾರ ಮಾಡಿರ್ತೀರ, ಕೆಟ್ಟದ್ದಾಗ್ಬಿಡುತ್ತೆ ಜೀವನದಲ್ಲಿ. ಬಟ್ ಆದರೆ ಕುಗ್ದೇನೆ ಅದನ್ನು ಸರಿ ಮಾಡಿಕೊಂಡು ಆ ಡಿಸಿಷನ್ ಹಿಂಗೇ ಹೋಗಬೇಕು ಅಂತ ತೊಗೊಂಡು ಹೋಗ್ತಕ್ಕಂಥ ಒಂದು ಒಳ್ಳೆ ಗುಣ ಭಗವಂತ ನಿಮಗೆ ಕೊಟ್ಟಿರ್ತಾನೆ. ಇವರಿಗೆ ಬುಧಗ್ರಹ ನೆಗೆಟಿವ್ ಅಂತ ಹೇಳ್ದೋ ಉತ್ತರ ಫಾಲ್ಗುಣಿ ನಕ್ಷತ್ರದವ್ರಿಗೆ ಮಾವನಿಂದ ಸಮಸ್ಯೆ ಆಗ್ತಕ್ಕಂಥದ್ದು ಕಂಡುಬರುತ್ತೆ. ಒಂದು 20%, ನಾಟ್ 100%. ನಿಮ್ಮ ದಶಾಭುಕ್ತಿ ಕೆಟ್ಟಿದ್ರೆ ಅದು 100%ಗೆ ಹೋಗುತ್ತೆ. ಬಟ್ ಮಾವನಿಂದ ಸಣ್ಣ ಪುಟ್ಟ ಸಮಸ್ಯೆ, ಮಾವ ಏನೋ ಒಂದು ಸಜೆಷನ್ ಕೊಡ್ತಾರೆ, ಅದರಿಂದ ನಿಮಗೇನೋ ಲಾಸ್ ಆಗ್ಬೋದು, ಸ್ವಲ್ಪ ಸಮಸ್ಯೆ ಆಗ್ಬೋದು, ಏನಾರ ಮಾತುಗಳೊಂದು ನೋವಾಗ್ಬೋದು. ಈ ರೀತಿ ಒಂದು 20%ಅಲ್ಲಿ 30%ಅಲ್ಲಿ ಬರ್ತಕ್ಕಂಥದ್ದು ಹೆಚ್ಚಿಗೆ ಇರುತ್ತೆ. ಸ್ವಲ್ಪ ಮಾವನಿಂದ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಕ್ಕಂಥದ್ದು ಅಂತ ಜೀವನದಲ್ಲಿ ಹೇಳಿದ್ದಾರೆ. ಬಟ್ ಕರ್ಮಫಲದ ಮೇಲೆ ಹೋಗುತ್ತೆ ವೀಕ್ಷಕರೇ. ಯಾರ್ಯಾರ ಹಣೆ ಬರ ಕೆಟ್ಟಿರುತ್ತೆ ಜಾಸ್ತಿ ಅವ್ರಿಗೆ ಮಾವನಿಂದ ಹೆಚ್ಚು ಪ್ರಾಬ್ಲಮ್ ಆಗುತ್ತೆ. ಕಡಿಮೆ ಸ್ವಲ್ಪ ಸಮಸ್ಯೆ ಇತ್ತು ಅಂದರೆ ಅವ್ರಿಗೆ ದಶಾಭುಕ್ತಿ ಚೆನ್ನಾಗಿದ್ದರೆ ಬಚಾವಾಗ್ತಕ್ಕಂಥದ್ದು ಕಂಡುಬರುತ್ತೆ. ಇದಕ್ಕೆ ಪರಿಹಾರ ಅಂದರೆ ನಿಮ್ಮ ನಕ್ಷತ್ರದ ಒಂದು ಗುರುತು ಮಂಚ ಆಗಿರೋದ್ರಿಂದ ಕ್ಲೀನ್ ಪಿಕ್ಚರ್, ಒಂದು ಮಂಚದ ಚಿತ್ರವನ್ನು ತಗೊಂಡು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ, ಸಿಕ್ಕಾಬಟ್ಟೆ ಒಳ್ಳೆಯದಾಗ್ತಕ್ಕಂಥದ್ದು. ಈ ನಕ್ಷತ್ರದ ಒಂದು ಬುಧನ ಗ್ರಹದ ನೆಗೆಟಿವ್ ಕಡಿಮೆ ಆಗ್ತಕ್ಕಂಥದ್ದು ಕಂಡುಬರುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.